Hey shoppers, welcome back to Sylvia the Shoppy. In today's vlog, we are going to check out amazing kitchenware, gifting items, puja items, home essential items, personal use ಆಗಿರಲಿ, Gifting ಆಗಿರಲಿ, ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡಕ್ಕಿರುವ ಶಾಪ್ ಹೆಸರು RAMDEV HOME APPLIANCES ಅಂತ, located in Thippasandra Main Road. Contact details description ಅಲ್ಲಿ ಕೊಟ್ಟಿರ್ತೀನಿ. Home appliances, kitchen wares, electronic appliances ಅಂತ ಕಲೆಕ್ಷನ್ ಫ್ಲೋರ್ ವೈಸ್ ಇಟ್ಟಿದ್ದಾರೆ. ಇನ್ ಟುಡೇಸ್ ವ್ಲಾಗ್ ನಾವು ಗ್ರೌಂಡ್ ಫ್ಲೋರ್ ಅಲ್ಲಿರುವ ಕಲೆಕ್ಷನ್ಸ್ ನೋಡ್ತಾ ಇದ್ದೀವಿ. ಇಲ್ಲಿ ನಿಮಗೆ mostly stainless steel utensils, cookwares, table wares and brass and copper ಅಲ್ಲಿ ಆಗಿರುವಂತಹ puja items and kitchen ware collections ನ ನೋಡೋಣ. And before we start, if you love shopping, then this channel is for you. Please subscribe to know more such super shopping places Bengaluru.
Stainless steel item.
ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶಾಪಿಂಗ್ ಇಷ್ಟ ಅಂದ್ರೆ ಈ ವಿಡಿಯೋನ ಅವ್ರ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಈ ಶಾಪಲ್ಲಿ ಇರುವ collections ನೋಡೋಣ.
Welcome to our channel. Shop details ಹೇಳಿ ಸರ್, ನಿಮ್ಮ ಶಾಪ್ ಹೆಸರೇನು?
RAMDEV HOME APPLIANCES, New Tihpasandra. ಎಲ್ಲ ಅಪ್ಲಯನ್ಸಸ್, Kitchen appliances item ಇದೆ, ಗಿಫ್ಟ್ ಐಟಮ್ ಎಲ್ಲ ಇದೆಯಾ.
ಓಕೆ, ಸೊ ನಿಮ್ಮ ಶಾಪಲ್ಲಿರೋ ಕಲೆಕ್ಷನ್ಸ್ ಎಲ್ಲ ನೋಡ್ಬಿಡೋಣ.
ಟೆನ್ ಇಯರ್ ವಾರಂಟಿ ಇದೆ.
ಓ
ಕ್ರ್ಯಾಕೇಜ್ ಬ್ರೇಕ್ ಅಂದರೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇದೆ.
ಹೌದಾ, ರಿಪ್ಲೇಸ್ಮೆಂಟ್ ಕೂಡ ಕೊಡ್ತೀರಾ? ಓ, ಏನು ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಪ್ಲೇಟ್ಸ್ ಎಲ್ಲ?
ಹ್ಞೂ ಅದು ಟೂ ಹಂಡ್ರೆಡ್ ಸ್ಟಾರ್ಟಿಂಗ್ ಮೇಡಮ್.
ಹ್ಞೂ ಓಕೆ, ಡಿಫ್ರೆಂಟ್ ಸೈಜಸ್ ಎಲ್ಲ ಸಿಗುತ್ತೆ ಎಷ್ಟೊಂದು.
ಹ್ಞೂ ಹಾಂ, ಸೈಜ್ ಬೇರೆ ಆ ಟೈಪ್ ಬೇರೆ Fancy item.
ಓಕೆ, ಇದು ಸ್ವಲ್ಪ ಡಿಸೈನ್ ಇದೆ ಅಲ್ವಾ? Fancy plate, it's so nice.
ಹ್ಞೂ ಹ್ಞೂ ಅದೇ ಮೇಡಮ್, ಕಂಪ್ನಿಗೆ M R P two twenty ಇದೆ, ನಮ್ಮ ರೇಟ್ ಒನ್ ನೈಂಟಿ, ಅದ್ರ ಮೇಲೆ ಟೆನ್ ಪರ್ಸೆಂಟ್ ಆಫ್.
ಎಷ್ಟಾಗುತ್ತೆ ಇದು? ಓ ಓಕೆ, ಪ್ರೈಸಿಂಗಲ್ಲಿ ಎಮ್ ಆರ್ ಪಿನಲ್ಲೂ ಕಡಿಮೆ ಕೊಡ್ತಾ ಇದ್ದಾರೆ ಮತ್ತು ಡಿಸ್ಕೌಂಟ್ ಕೂಡ ಇದೆ ಅಲ್ವಾ?
ಹಾಂ, ಡಿಸ್ಕೌಂಟ್ ಇದೆ ಇದೆ
ಓ ಸೂಪರು, ಬ್ಯೂಟಿಫುಲ್ ಆಗಿದೆ.
ಹ್ಞೂ ಹ್ಞೂ ಅದೇ ಮೇಡಮ್, ಸಿಕ್ಸ್ ಹಂಡ್ರೆಡ್ ಇದೆ.
ಸರ್ವಿಂಗ್ ವೆಸಲ್ಸ್ ಇದೆಲ್ಲ. ಎಷ್ಟಾಗುತ್ತೆ ಇದು? ಹ್ಞೂ ಹ್ಞೂ ಕೊಡಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಹೆವಿ ಕ್ವಾಲಿಟಿ ಇದೆ, ಅದ್ರ ಮೇಲೆ ಟೆನ್ ಪರ್ಸೆಂಟ್ ಆಫ್ ಇದೆ. ಹ್ಞೂ
ಓಕೆ, ನೈಸ್. ಇದೆಲ್ಲ ಬ್ರ್ಯಾಂಡೆಡ್ ಕಲೆಕ್ಷನ್ಸಾ ನಿಮ್ಮದು? ಎಂಬಸಿ ಬ್ರ್ಯಾಂಡ್ ಅಂತ.
ಹಾಂ, ಎಂಬೋಸ್
ಓಕೆ, ಇದರಲ್ಲಿ ಎಷ್ಟೊಂದು ಡಿಸೈನ್ಸ್ ಇದೆ ನೋಡಿ.
ಹ್ಞೂ ಎಲ್ಲ ಡಿಸೈನ್ ಇದೆ. प्लेन में और ये वाला थोड़ा डिजाइन में
ಹ್ಞೂ ಇದು ಎಷ್ಟಾಗುತ್ತೆ ಪ್ರೈಸ್?
ಅದು ಫೈವ್ ಹಂಡ್ರೆಡ್ ಇದೆ.
ಓಕೆ, ಓ ಇದು ನೋಡಿ, ವಾವ್, ಬ್ಯೂಟಿಫುಲ್ ಡಿಸೈನ್ ಇದೆಲ್ಲ.
ಅದು ಡಿಸೈನ್.
ಟೇಬಲ್ ವೇರ್ಸ್ ಅಲ್ವಾ? ಸರ್ವಿಂಗ್ ಬೌಲ್ಸು ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಟೇಬಲ್ ಮೇಲೆ ಯೂಸ್ ಮಾಡೋಕ್ಕೆ.
ಎಸ್ ಎಸ್
ನೈಸ್. ಬೇರೆ? Yes, wow, nice.
Eight hundred ಇದೆ.
Eight hundred ಬರುತ್ತೆ. ಎಲ್ಲದ ಎಲ್ಲ ಐಟಮ್ಸ್ ಮೇಲೇನು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಇವ್ರ ಶಾಪಲ್ಲಿ.
ಹಾಂ, ಜಾಸ್ತಿ ಬೇಕಂದರೆ ಇನ್ನೊಂದು ಫೈವ್ ಪರ್ಸೆಂಟ್ ಅಡಿಷ್ನಲ್ ಇದೆ.
ಓಕೆ, ಎಲ್ಲನೂ ಒಳ್ಳೆ ಕ್ವಾಲಿಟಿ ಬ್ರ್ಯಾಂಡೆಡ್ ಐಟಮ್ ಇದು, ಎಂಬಸಿ ಬ್ರ್ಯಾಂಡ್ ಅಂತ. ಹೆವಿ ಆಗಿದೆ, ಚೆನ್ನಾಗಿದೆ. ಇದು ಸೈಡಲ್ಲಿ ಹ್ಯಾಂಡಲ್ಸ್ ಎಲ್ಲ ಏನು ಮೆಟಲ್ ಅದು?
ಅದೇ ಸ್ಟೀಲ್ ಇದೆ, ಬಟ್ ಪಾಲಿಶ್ ಬರುತ್ತೆ.
ಪಾಲಿಶ್. ಓಕೆ, ಸ್ಟೀಲೇ ಬಟ್ ಪಾಲಿಶ್ ಕೊಟ್ಟಿದ್ದಾರೆ.
ಹ್ಞೂ
ಚೆನ್ನಾಗಿದೆ, ಕಾಪರ್ ಲುಕ್ ಥರ ಬಂದಿದೆ. It's nice. ಇದು ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ಆಗುತ್ತೆ. ಇದು ಫುಲ್ ಸೆಟ್ ಇದು ಕಡಾಯಿ ಐಟಮ್ ನೋಡಿ. ಇದು ಬಂದ್ಬಿಟ್ಟು ಸೆವೆನ್ ಟೆನ್. ಇದ್ರ ಮೇಲೆ M R P ten percent discount ಬರುತ್ತೆ. Nice, beautiful.
ಏನು ಸ್ಟಾರ್ಟಿಂಗ್ ರೇಂಜಲ್ಲಿ ಸಿಗುತ್ತೆ ಇಂಥ ಬೌಲ್ಸ್ ಎಲ್ಲ?
ಫೋರ್ಟಿ ರುಪೀಸ್, ತರ್ಟಿ ರುಪೀಸ್ ಆ ಥರ.
ಹ್ಞೂ ಕ್ವಾಲಿಟಿ ಮೇಲೆ ಡಿಪೆಂಡೆಂಟು, ಬಟ್ ತರ್ಟಿ ರುಪೀಸಿಂದ ಶುರುವಾಗುತ್ತೆ.
ಕ್ವಾಲಿಟಿ ಮೇಲೆ. ಸೆವೆಂಟಿ ಏಯ್ಟಿ.
ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸಲ್ಲೆಲ್ಲ ಇದೆ ನೋಡಿ, ಚೆನ್ನಾಗಿದೆ ಇದು. ಈ shapes are so beautiful to see. And sizes ಕೂಡ ಸಿಗುತ್ತೆ. ಚಿಕ್ಕ ಸೈಜು, ಇದು ಸ್ವಲ್ಪ ದೊಡ್ಡದಾಗಿದೆ, ಇದು ನಾರ್ಮಲ್ ರೌಂಡ್ ಶೇಪಲ್ಲೇ ಇದೆ ಇದು.
मैं वो जाएगा वो ಹೌದು.
This is got a stand. So ಇದು ಸೆವೆಂಟಿ ರುಪೀಸ್ ಆಗುತ್ತೆ. ಇದೆಲ್ಲ ನಾರ್ಮಲ್ ಬೌಲ್ಸ್, ಕಟೋರೀಸ್ ನೋಡಿ. ಸೊ ಇದರಲ್ಲೇ ಡಿಸೈನರ್ ಟೈಪ್ ಅಂದರೆ ನಿಮಗೆ ಈ ಥರ ಸಿಗುತ್ತೆ, ಡಿಫ್ರೆಂಟ್ ಆಗಿದೆ ಇದು ನೋಡಿ. ಹಾಂ, ಬ್ಯೂಟಿಫುಲ್, ಚೆನ್ನಾಗಿದೆ ಇದು. ಇದು ಬಂದ್ಬಿಟ್ಟು ನಿಮಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೈಸ್. ಇದ್ರ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಸೊ ಲೇಬಲಲ್ಲಿರೋ ಪ್ರೈಸಿಂಗ್ ಮೇಲೆ ಅಡಿಷ್ನಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. This is hundred and ten. ಇದು ಸ್ವಲ್ಪ ದೊಡ್ಡ size, hundred and ten rupees ಆಗುತ್ತೆ. ಬೌಲ್ಸ್ ಎಲ್ಲ ನೋಡಿ, ಇನ್ನೂ ಸ್ವಲ್ಪ ದೊಡ್ಡ ಬೌಲ್ಸ್ ಇದೆಲ್ಲ, ಇದು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸ್ ಆಗುತ್ತೆ ಇದು. ನೈಸ್, ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಇದು ನೋಡಿ, ಚಿಕ್ಕ ಬೌಲ್ ಇದು, ತುಂಬಾ ಚಿಕ್ಕದು ಇದು. This starts from twenty rupees ಇದೆಲ್ಲ ಚಿಕ್ಕ ಚಿಕ್ಕ ಬೌಲ್ಸು. ಇದು ಆ ಎಂಬಸಿ ಬ್ರ್ಯಾಂಡ್ದು. So fifty rupees. So M R P ಮೇಲೆ ನಿಮಗೆ ಅಡಿಷ್ನಲಿ ಟೆನ್ ಪರ್ಸೆಂಟ್ ಸಿಗುತ್ತೆ. ನೀವು ಇನ್ನೂ ಬಲ್ಕ್ ಬಯರ್ಸ್ ಆಗಿದ್ದರೆ ಇನ್ನೂ ನಿಮಗೆ ಫೈವ್ ಪರ್ಸೆಂಟ್ ಅಡಿಷ್ನಲಿ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಈ ಐಟಮ್ ಬಂದ್ಬಿಟ್ಟು ಏಯ್ಟಿ ರುಪೀಸ್ ಇದು. ಇದೆಲ್ಲಾನು ಸರ್ವಿಂಗ್ ಬೌಲ್ಸ್ ವಿತ್ ಲಿಡ್ ಬರುತ್ತೆ. ನೈಸ್. ಇದು ಹ್ಯಾಮರ್ಡ್ ಡಿಸೈನ್ ಕೊಟ್ಟಿದ್ದಾರೆ, ಅಷ್ಟು ಚೆನ್ನಾಗಿದೆ ಇದು ನೋಡೋಕ್ಕೆ. ಶೇಪ್ ಕೂಡ ಚೆನ್ನಾಗಿದೆ ನೋಡಿ. ಇದು ಬಂದ್ಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಈ ಸೆಟ್ಟು, ಈ ಪೀಸು. ಇದರಲ್ಲೇ ಡಿಫ್ರೆಂಟ್ ಸೈಜಸ್ ಕೂಡ ಸಿಗುತ್ತೆ. ಇದು ಚಿಕ್ಕ ಸೈಜು, ಇದು ಬಂದ್ಬಿಟ್ಟು ಫೋರ್ ಸೆವೆಂಟಿ ರುಪೀಸ್. ಸೊ ಇದೆಲ್ಲ serving bowls with lid. Nice. ಇದರಲ್ಲೇ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ ತನಕ ಸಿಗುತ್ತೆ. ಈ ದೊಡ್ಡ ಸೈಜ್ ಬಂದ್ಬಿಟ್ಟು ನಿಮಗೆ eight hundred and sixty rupees ಆಗುತ್ತೆ. Eight hundred and sixty rupees ಆಗುತ್ತೆ ಅದು. ಚೆನ್ನಾಗಿದೆ ವಿತ್ ಹ್ಯಾಂಡಲ್. ಇದು ವುಡನ್ ಹ್ಯಾಂಡಲ ಇದು?
ಹಾಂ,
ಹೌದು. ಓಕೆ, ಎಷ್ಟಾಗುತ್ತೆ ಇದು?
ಇದು ಮೇಡಮ್ ಆಗುತ್ತೆ six eighty.
Six eighty ರುಪೀಸಲ್ಲಿ ಬರುತ್ತೆ ಇದು.
Yes, ten percent discount ಆಗುತ್ತೆ.
ಡಿಸ್ಕೌಂಟ್ ಸಿಗುತ್ತೆ ಎಲ್ಲ ಐಟಮ್ಸ್ ಮೇಲೇನು ಟೆನ್ ಪರ್ಸೆಂಟ್ ಅಡಿಷ್ನಲಿ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಹಾಂ, Full guarantee item, cut ಇಲ್ಲ, ಲೀಕೇಜ್ ಇಲ್ಲ, five year guarantee full.
full guarantee item ಏನಾದರೂ ಹ್ಞೂ ಹ್ಞೂ Five years guarantee ಕೊಡ್ತಾ ಇದ್ದೀರಾ.
Yes, on this guarantee.
ಏನಾದರೂ problem ಅಂದರೆ Piece to piece exchange ಕೂಡ ಮಾಡ್ತೀರಾ ಅಲ್ವಾ?
ಹಾಂ, ಪೀಸ್ ಟು ಪೀಸ್ exchange.
ನೋಡಿ, ಇದು ಸೆವೆನ್ ಹಂಡ್ರೆಡ್ ರೇಂಜಲ್ಲಿ ಸಿಗುತ್ತೆ. ಸರ್ವಿಂಗ್ ಬೌಲ್ ವಿತ್ ಲಿಡ್ ಇದು. ನೈಸ್. ಈ ಥರ ಬೌಲ್ಸ್ ಕೂಡ ಎಲ್ಲ ಡಿಫ್ರೆಂಟ್ ಸೈಜಸ್ ಅಲ್ಲಿ ಸಿಗುತ್ತೆ. ದೊಡ್ಡ ಬೌಲ್ ಬಂದ್ಬಿಟ್ಟು ಒನ್ ತೌಸಂಡ್ ಸಿಕ್ಸ್ ಫಿಫ್ಟಿ ಆಗುತ್ತೆ ಇದು, ವಿತೌಟ್ ಲಿಡ್ ಇದು. ಇದು ನೋಡಿ ಫ್ರೂಟ್ ಬೌಲ್. ಇವ್ರ ಹತ್ರ ಈ ಫ್ರೂಟ್ ಬೌಲ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸಲ್ಲಿ ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ಸ್ಟೀಲ್ ಅಂತ ಹೇಳಿದ್ದಾರೆ, ಚೆನ್ನಾಗಿದೆ ಸ್ಟೀಲು. ಸೊ ಇದೆಲ್ಲ ನೋಡಿ, ಇದು oil dispenser. It comes with lid and also this dispenser. ಇದು ನಿಮಗೆ eight hundred and ten rupees ಆಗುತ್ತೆ. ಇದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಇದೆ. ಚಿಕ್ಕ ಸೈಜ್, ತುಂಬಾ ಚಿಕ್ಕ ಸೈಜ್ ಕೂಡ ಇದೆ ನೋಡಿ. ಇಲ್ಲಿ ನೋಡಿ, ವಾವ್, ಪುಟಾಣಿ ಇದೆ, ತುಂಬ ಚೆನ್ನಾಗೂ ಇದೆ ಇದು ನೋಡೋಕ್ಕೆ. ಇದು ಡಿಸ್ಪೆನ್ಸರ್ ಅಲ್ವಾ ಇದು?
ಆಯಿಲ್ ಇದೆ.
ಇಲ್ಲಿ ನೋಡಿ, ಚೆನ್ನಾಗಿದೆ ಆಯಿಲ್ ಡಿಸ್ಪೆನ್ಸರು. ಇದು two hundred and thirty rupees range ಎಲ್ಲ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿದ್ರೆ ನಿಮಗೆ ಇನ್ನೂ ಡಿಫ್ರೆಂಟ್ ವೆರೈಟೀಸ್ ಇದೆ. ಚಿಕ್ಕ ಚಿಕ್ಕ ಪುಟಾಣಿಯಿಂದ ಶುರು ಮಾಡಿ ನಿಮಗೆ ಈ ದೊಡ್ಡ ಆಯಿಲ್ ಡಿಸ್ಪೆನ್ಸರ್ ತನಕ ಸಿಗುತ್ತೆ. ನೆಕ್ಸ್ಟ್ ಐಟಮ್ ನೋಡಿದ್ರೆ ಇದೆಲ್ಲ ಗೀ ಪಾಟ್ಸು. ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ಇಲ್ಲಿ ನೋಡಿ, with lid and this comes with the spoon also. ಇದು ಶೇಪೇ ಒಂಥರ ಡಿಫ್ರೆಂಟ್ ಚೆನ್ನಾಗಿದೆ ನೋಡಿ, ಆ್ಯಪಲ್ ಶೇಪಲ್ಲಿದೆ. Nice. It comes with this beautiful spoon and a lid. So ಇದ್ರದ್ದು ಪ್ರೈಸ್ ನೋಡಿದ್ರೆ ನಿಮಗೆ ತ್ರೀ ಹಂಡ್ರೆಡ್ ಆ್ಯಂಡ್ ಏಯ್ಟಿ ರುಪೀಸಲ್ಲಿ ಸಿಗುತ್ತೆ. ಇದು ನೋಡಿ, ಇದು ಬಂದ್ಬಿಟ್ಟು ನಮ್ಮ ಟ್ರೆಡಿಷ್ನಲ್ ಕಾಫಿ ಮೇಕರ್. ಇದು ಫಿಲ್ಟರ್ ಕಾಫೀಸ್ ಎಲ್ಲ ಮಾಡ್ತೀವಲ್ವ, ಅದು ಅದನ್ನು ಇಟ್ಟಿದ್ದಾರೆ ಇಲ್ಲಿ. ಒಂದು ಸ್ಯಾಂಪಲ್ಗೆ ತೋರಿಸ್ತೀನಿ ನಿಮಗೆ. ಇದು ಬಂದ್ಬಿಟ್ಟು ಏನು ಮೆಟಲ್ ಅದು?
ಬ್ರಾಸ್.
ಬ್ರಾಸಲ್ಲೂ ಸಿಗುತ್ತೆ, stainless steel and brass. Brass item ಬಂದ್ಬಿಟ್ಟು ನಿಮಗೆ ನೈನ್ ಫಿಫ್ಟೀನಲ್ಲಿ ಸಿಗುತ್ತೆ.
ಹ್ಞೂ
ಓಕೆ, ಸೊ ಇದು ಕೆಳಗಡೆ ಬರುತ್ತೆ.
ಆಮೇಲೆ ಇಷ್ಟೊಂದು
ಇಲ್ಲಿ ನೋಡಿ, ಇದು ಫಿಲ್ಟರು
ಸಾಕೆ.
ಆ್ಯಂಡ್ ಲಿಡ್. ಇದು ಪ್ಯೂರ್ಲಿ ಕಾಪರ್ ಐಟಮ್. ಇದು ಎಷ್ಟಾಗುತ್ತೆ?
Nine fifty.
ಇದು ನೈನ್ ಫಿಫ್ಟಿ ಆಗುತ್ತೆ ನಿಮಗೆ ಈ ಕಾಫಿ ಮೇಕರು. ಅದೇ ಐಟಮ್ ಸ್ಟೇನ್ಲೆಸ್ ಸ್ಟೀಲಲ್ಲೂ ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ತ್ರೀ ಫಿಫ್ಟೀನಲ್ಲೇ ಸಿಗ್ಬಿಡುತ್ತೆ ಇದು ಸ್ಟೇನ್ಲೆಸ್ ಸ್ಟೀಲ್ ಐಟಮ್. ಆ್ಯಂಡ್ ತುಂಬಾ ಟಿಫಿನ್ ಬಾಕ್ಸಸ್ ಕಲೆಕ್ಷನ್ಸು ಇಟ್ಟಿದ್ದಾರೆ. ಸ್ಮಾಲ್ ಸೈಜ್ ಟಿಫಿನ್ ಬಾಕ್ಸಿಂದ ನಿಮಗೆ ದೊಡ್ಡ ಸೈಜು ತನಕ ಸಿಗುತ್ತೆ. ಇದು two hundred and fifty rupees ಆಗುತ್ತೆ ಈ ಸೈಜ್ ಟಿಫಿನ್ ಬಾಕ್ಸು. ಎಲ್ಲ ಎಂಬಸಿ ಬ್ರ್ಯಾಂಡು, ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸಲ್ಲೂ ಇದೆ. ಇದು ಸ್ಕ್ವೇರ್ ಶೇಪಲ್ಲಿದೆ ನೋಡಿ. ಇದು ಬಂದ್ಬಿಟ್ಟು ಫೋರ್ ಫಾರ್ಟಿ ರುಪೀಸ್ ಆಗುತ್ತೆ. ಕಲೆಕ್ಷನ್ಸ್ ಅಂತೂ ತುಂಬ ಇದೆ, ಕ್ವಾಲಿಟಿ ಐಟಮ್ಸ್ ಇಟ್ಟಿದ್ದಾರೆ. ಹಂಡ್ರೆಡ್ ಆ್ಯಂಡ್ ಫಾರ್ಟಿ ರುಪೀಸ್ಗೆ ಇದು ಸಿಗುತ್ತೆ ಈ ಡಬ್ಬ. ಆ್ಯಂಡ್ ನಿಮಗೆ ಈ ಥರ ಡಬ್ಬನೂ ಸಿಗುತ್ತೆ. ಇದು ಬಂದ್ಬಿಟ್ಟು ತ್ರೀ ಸೆವೆಂಟಿ ರುಪೀಸ್ ಆಗುತ್ತೆ ಈ ಬಾಕ್ಸು. ಇಷ್ಟು ದೊಡ್ಡ box three hundred and fifty rupees ಆಗುತ್ತೆ ಇದು. ಪ್ಲಸ್ ನಿಮಗೆ ಟೆನ್ ಪರ್ಸೆಂಟ್ ಎಮ್ ಆರ್ ಪಿನಲ್ಲಿ ಡಿಸ್ಕೌಂಟು ಸಿಗುತ್ತೆ. ಇದು ನೋಡಿ, ಪನ್ನೀರ್ ಮೇಕರ್. ಪನ್ನೀರ್ ಮಾಡ್ತೀವಲ್ವ, ಅದಕ್ಕೆ ಯೂಸ್ ಮಾಡೋದು ಇದು. ಈ ಚಿಕ್ಕದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು two hundred and five rupees ಆಗುತ್ತೆ ಇದು. ಇದು ಈ ಥರ ಬರುತ್ತೆ, ವಿತ್ ಲಿಡ್ ಬರುತ್ತೆ ಇದು. ವಾಟರ್ ಜಗ್ಸ್ ಎಲ್ಲ ಸಿಗುತ್ತೆ. ಇದು ಒನ್ ಲೀಟರ್ ಅನಿಸುತ್ತೆ ಇದು. ಇದು ಬಂದ್ಬಿಟ್ಟು seven hundred and seventy five rupees ಈ ಜ ಇದು ಬಂದ್ಬಿಟ್ಟು ವಿತ್ ಲಿಡ್ ಸಿಗುತ್ತೆ. ಇದು ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಸಿಗುತ್ತೆ. This comes without lid, just ಹಾಗೆ ಓಪನ್ ಜಗ್ ಇದು. One thousand two hundred rupees.
Eight hundred and thirty five rupees ಆಗುತ್ತೆ ಇದು. ನಿಮಗೆ ನೋಡಿದ್ರೆ ಈ ಥರ ಮ್ಯಾಟ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ಇನ್ ಬಿಟ್ವೀನ್ ಡಿಸೈನ್ ಕೊಟ್ಟಿದ್ದಾರೆ. And this will this jug will cost you nine hundred and ninety rupees. Plus ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಎಲ್ಲ ಐಟಮ್ಸ್ ಮೇಲೇನೂ ಡಿಸ್ಕೌಂಟ್ ಇದೆ ten percent. Fully completely plain ಬರುತ್ತೆ, ಏನೂ ಡಿಸೈನ್ ಇಲ್ಲ ಇದರಲ್ಲಿ. So this is eight hundred and ninety rupees ಆಗುತ್ತೆ ಇದ್ರದ್ದು ಕಾಸ್ಟ್. ಇದು ಬಂದ್ಬಿಟ್ಟು one two five zero, one thousand two fifty ಆಗುತ್ತೆ ಇದು. It's got this hammered design and comes with the lid. This jug is one thousand one hundred and fifty rupees. These all look very nice fancy items ಇದೆಲ್ಲ. ಇಲ್ಲಿ ನೋಡಿ, ಈ ಸರ್ವಿಂಗ್ ಸೆಟ್ಟು ವಿತ್ ಲಿಡ್ ಸಿಗುತ್ತೆ. ಇದು ಒಂದು ಫುಲ್ ಸೆಟ್. ಇದು ಹ್ಯಾಮರ್ಡ್ ಡಿಸೈನ್ ಕೊಟ್ಟಿದ್ದಾರೆ, ಬಿಟ್ಟು ವಿತೌಟ್ ಹ್ಯಾಮರ್ಡ್ ಡಿಸೈನ್ ಪ್ಲೇನ್ ಆಗಿದೆ ಇದು. ಇದು ಟೂ ತೌಸಂಡ್ ಒನ್ ಹಂಡ್ರೆಡ್ ಆಗುತ್ತೆ. Serving bowl with lid, small size. Next size ಇದು one thousand two seventy rupees, hundred and eighty rupees ಆಗುತ್ತೆ ಇದು. Hundred ninety rupees. Also cost the same, one ninety rupees. Karandis ಎಲ್ಲ ಸಿಗುತ್ತೆ, ಸ್ಪೂನ್ಸು, ಟೇಬಲ್ ಸ್ಪೂನ್ಸು ಅಂತ. Kitchen spoons, table spoons and tea spoon and eating spoon, ಎಲ್ಲ ಟೈಪ್ ಆದ ಸ್ಪೂನ್ಸು ಇಟ್ಟಿದ್ದಾರೆ. ವೆರೈಟೀಸ್ ನೋಡಿ, ಕಂಪ್ಲೀಟ್ಲಿ ಕಾಪರ್ ವೆರೈಟಿ ಇದೆಲ್ಲ. ವೆರಿ ನೈಸ್, ಬ್ಯೂಟಿಫುಲ್ ಆಗಿದೆ. ಡಿಸೈನರ್ ವೆರೈಟೀಸ್, ಗಿಫ್ಟಿಂಗ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ items. All this comes with plastic handles. Glass ವೆರೈಟೀಸನ್ನು ಇಟ್ಟಿದ್ದಾರೆ. ಸಿಂಪಲ್ ಗ್ಲಾಸಿಂದ ಈ ಥರ ಡಿಸೈನ್ ಗ್ಲಾಸ್ ತನಕ ಬ್ಯೂಟಿಫುಲ್ ಡಿಸೈನ್ ಕೊಟ್ಟಿದ್ದಾರೆ. ಈ ಗ್ಲಾಸ್ ಬಂದ್ಬಿಟ್ಟು ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್ ಆಗುತ್ತೆ ನಿಮಗೆ. ಇದರಲ್ಲಿರೋ ಡಿಸೈನ್ ನೋಡಿ. ಸೊ ಈ ಥರ ಡಿಸೈನ್ಸು ಸಿಗುತ್ತೆ. ಇದು ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್. ಮಕ್ಕಳ ಗ್ಲಾಸ್ ಕೂಡ ಇದೆ, ಚಿಕ್ಕ ಗ್ಲಾಸ್ ಇದು. It's got it makes the sound. ಇದು ಮಕ್ಕಳಿಗೆ, ಇದು ಚೆನ್ನಾಗಿದೆ ನೋಡಿ. ನೈಂಟಿ ರುಪೀಸ್ ಆಗುತ್ತೆ ಇದು. ಸಿಪ್ಪರ್ ಜೊತೆನೂ ಬರುತ್ತೆ. This is like two hundred and five rupees ಆಗುತ್ತೆ ಈ glass. Sauce pans, these are all sauce pans. ಇದು ಈ ಸಾಸ್ ಪ್ಯಾನ್ ಬಂದ್ಬಿಟ್ಟು one thousand four hundred and fifty rupees ಆಗುತ್ತೆ. ಚೆನ್ನಾಗಿದೆ, ಹೆವಿಯಾಗಿದೆ. ಇದು ಕೂಡ ನಿಮಗೆ ಎಂಬಸಿ ಬ್ರ್ಯಾಂಡೇ ಸಿಗುತ್ತೆ ನೋಡಿ. ಇದು ಚಿಕ್ಕ ಸೈಜು, ಇದು one thousand one hundred and sixty five rupees ಆಗುತ್ತೆ. ಇದು two hundred and ten rupees. Coffee maker ಅಂತೆ, ಚಿಕ್ಕದು. ಪನೆ ಕಾಫಿ ಮಾಡೋಕ್ಕೆ ನಮಗೆ ತುಂಬ ಯೂಸ್ ಆಗುತ್ತೆ. ಇದು ಬಂದ್ಬಿಟ್ಟು three hundred and seventy rupees. Nice. Chopping boards ಕೂಡ ಸಿಗುತ್ತೆ. ಇದು wooden boards and you also get this type of folding chopping board ಅಂತೆ. ಇದು ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಪ್ಲಾಸ್ಟಿಕ್ ಚಾಪಿಂಗ್ ಬೋರ್ಡ್ಸು ಇದೆ.
ಈ ವುಡನ್ ಬೋರ್ಡ್ ಈ ಸೈಜ್ ಬಂದ್ಬಿಟ್ಟು ನಿಮಗೆ two hundred and seventy rupees ಆಗುತ್ತೆ. ಆ್ಯಂಡ್ ಈ ಸೈಜು ನಿಮಗೆ three hundred and ten rupees ಬರುತ್ತೆ ಇದು. So maybe depending on the wood quality of wood also ಈ ಪ್ರೈಸಸ್ ಕೂಡ ವೇರಿ ಆಗುತ್ತೆ. ಈ ಥರ ಸ್ಟ್ಯಾಂಡ್ಸು ಸಿಗುತ್ತೆ ಇಲ್ಲಿ. ಆ್ಯಂಡ್ ಇದು ನೋಡಿ, hundred and thirty five rupees ಆಗುತ್ತೆ ಇದು. ಇದು ನೋಡಿ, ಪುಟಾಣಿ ಬಕೆಟು ಸರ್ವಿಂಗ್ ಬೌಲ್ ಥರ ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ. This will cost you four hundred and five rupees. Nice. ಸ್ವಲ್ಪ ದೊಡ್ಡ ಬಕೆಟ್ ಇದು. ಇದು ಪ್ರೈಸ್ ಎಷ್ಟು ಅಂತ ನೋಡೋಣ. ಇದ್ರದ್ದು ಪ್ರೈಸ್ ಎಷ್ಟು ಅಂತ ನೋಡಿದ್ರೆ ಇದು ಬಂದ್ಬಿಟ್ಟು three hundred and forty rupees ಆಗುತ್ತೆ. ಕಾಪರಲ್ಲಿ ಬಕೆಟ್ ಇದೆ ನೋಡಿ, ನೈಸ್. ಇದು ಬಂದ್ಬಿಟ್ಟು three hundred and forty rupees ಆಗುತ್ತೆ ಈ ಬಕೆಟು. ಇದು ಹ್ಯಾಮರ್ಡ್ ಬಕೆಟ್, ಇದು ಕಾಪರ್ ಐಟಮ್. ಇದು four hundred and ninety rupees ಆಗುತ್ತೆ. ಇದೆಲ್ಲ spoon stands, different different varieties ಆಗಿದೆ. ಬೇಕ್ರಿ ಐಟಮ್ಸ್ ಕೂಡ ಸಿಗುತ್ತೆ. ನೀವು ಬೇಕ್ ಮಾಡೋಕ್ಕೆ ಬ್ರೆಡ್ ಬೇಕರ್ ಕೂಡ ಇದೆ ಇಲ್ಲಿ. ಬ್ರೆಡ್ ಕೂಡ ಬೇಕ್ ಮಾಡ್ಕೋಬೋದು ಇದರಲ್ಲಿ. ಕೇಕ್ಸು, ಇದೆಲ್ಲ cakes and bread tray and cup cake train ಇಲ್ಲಿ ಸಿಗತ್ತೆ. ಇದೆಲ್ಲ ಮೆಷರಿಂಗ್ ಕಪ್ಸು ನೋಡಿ. ಇದು ಒನ್ ತೌಸಂಡ್ ಏಯ್ಟಿ ರುಪೀಸ್ ಆಗುತ್ತೆ ಇದು. ನಿಮಗೆ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಸಿಗುತ್ತೆ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಹ್ಯಾಂಡಲ್ ಕೂಡ ಸೆಕ್ಯೂರ್ ಆಗಿ ಇಲ್ಲಿ ಲಾಕ್ ಮಾಡಿದ್ದಾರೆ. ಇದು ಚೆನ್ನಾಗಿದೆ. ತ್ರೀ ಹಂಡ್ರೆಡ್ ರುಪೀಸ್ ರೇಂಜ್ ಇದು. ಹಾಂ, ಕಡಾಯಿ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಅಯನ್ ಕಡಾಯಿಸಾ ಇಲ್ಲ ಏನಿದೆಲ್ಲ ಟೆಫ್ಲಾನಾ? ಅಯನಾ ಇದು?
हाँ,
ಎಷ್ಟಾಗುತ್ತೆ ಇದು?
Price five forty.
ಹ್ಞೂ Five forty rupees ಆಗುತ್ತೆ ಆ ಕಡಾಯಿಗೆ. ಹ್ಞೂ ತವಾ three hundred and seventy rupees ಆಗುತ್ತೆ.
हाँ, वो डोसा वन थाउजेंड, हाँ, three hundred ninety.
ಫ್ಯಾನ್ಸಿ ಟೈಪಾ? One thousand three hundred and ninety ಕೊಡಿ. One thousand three hundred and ninety. ಚೆನ್ನಾಗಿದೆ ನೋಡಿ ಈ ಕಡಾಯಿನೂ.
अभी फैशन के लिए किसी को अच्छा है, नॉर्मल नहीं से फैंसी चाहिए तो फैंसी।
ಹಾಂ, ಫ್ಯಾನ್ಸಿ. ಹಾಂ
अब रसोई में पूरा फैंसी टाइप रखा है ऐसा पूरा ऐसा।
ಹಾಂ Next variety, this also had tiny hammer designs.
वो कुछ दूध वगैरह रखने के लिए
ಹಾಂ ಹಾಂ ಇದೇನದಿಲ್ಲ ದೊಡ್ಡ ಸೈಜ್ದು ಎಷ್ಟಾಗುತ್ತೆ ದೊಡ್ಡ size?
Four thousand one hundred thirty
okay, ಇದು
nine hundred.
nine.
सभी आप दूध इसमें कुछ दही अंडा पकाने के लिए
Okay, this vessel, fancy type of vessel ಅಂದ್ಕೊಳ್ಳಿ. ಈ ಚಿಕ್ಕದು ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು. ಮಿಲ್ಕ್ ಎಲ್ಲ ಬಾಯ್ಲ್ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು.
Two thousand three hundred eighty लाया।
ಹ್ಞೂ ये क्या ಕಾಪರ್ ಹೇ?
हाँ, copper.
Okay, two thousand three hundred and eighty rupees ಆಗುತ್ತೆ ಇದು.
हाँ।
ಕಾಪರ್ ಬೌಲು ಸಖತ್ ಹೆವಿ ಆಗಿದೆ ರೀ ಇದು. ವಿತ್ ಲಿಡ್ ಬರುತ್ತೆ. ಸೊ ಇವ್ರ ಹತ್ರ ಈ ಥರ ಪೂಜಾ ಐಟಮ್ಸ್ ಕೂಡ ಇದೆ. ದೀಪಗಳಿದೆ, ಮತ್ತು ಈ ಹ್ಯಾಂಗಿಂಗ್ ದೀಪ ಸಿಗುತ್ತೆ. ಪುಟಾಣಿ ಪುಟಾಣಿ ಚಿಕ್ಕ ಚಿಕ್ಕ ದೀಪಗಳು ಸಿಗುತ್ತೆ. ಇಲ್ಲಿ ಬಂದರೆ ನೀವು ಮನೆಗೆ ಬೇಕಾಗಿರುವಂಥ ಕಲೆಕ್ಷನ್ಸ್ನ ಎ ಟು ಝಿ ಪರ್ಚೇಸ್ ಮಾಡ್ಕೋಬೋದು. ಪೂಜಾ ಸಾಮಗ್ರಿಗಳು ಎಲ್ಲನೂ ಸಿಗುತ್ತೆ ಇಲ್ಲಿ.